Hi friends, welcome back to Harshitha vlog. ಇದು ಬೆಳಗ್ಗೆನೇ ನಾವು ನಮ್ಮ ಅಕ್ಕ ಅವರ ಕಾರ್ನ ತೊಗೊಂಬಂದಿದ್ವಿ. ಅದನ್ನು ಬಿಡೋಕ್ಕೆ ಅಂತ ಬೆಳಗ್ಗೆನೇ ಎದ್ದು ಹೋಗ್ತಾ ಇದ್ದೀವಿ. ಕಾರ್ನ ಬಿಟ್ಟು ಬರ್ಬೇಕಾದ್ರೆ ಟಿಫನ್ ಕೂಡ ಮಾಡ್ಕೊಂಡು ಬಂದ್ವಿ. ಬಂದು ಪೂಜೆ ಮಾಡೋಣ ಅಂತ ಹೇಳಿ ನಾನು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ಏನೂ ತೊಳೆದಿರಲಿಲ್ಲ. ಬೆಳಗ್ಗೆ ಬೇಗ ಎದ್ದೇ ಹೋಗಿದ್ದು. ಸೊ ಎಲ್ಲ ಕೆಲಸನೂ ಬೇಗ ಮಾಡಿ ಮುಗಿಸ್ಕೊಂಡು ಪೂಜೆಗೆ ಅಂತ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲೇ ಬರ್ಬೇಕಾದ್ರೆ ಟಿಫನ್ ಕೂಡ ಮುಗಿಸ್ಕೊಂಡು ಬಂದ್ರಿಂದ ಏನೂ ಅಷ್ಟೊಂದು ಇದಾಗಿರಲಿಲ್ಲ, ಮನೆಯೆಲ್ಲ ಗಲೀಜಾಗಿರಲಿಲ್ಲ. ಸೊ ಬೇಗ ಬೇಗ ಅದಕ್ಕೆ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಬಾಗಿಲು ಬೆಳಗ್ಗೆ ರಂಗೋಲಿ ಕೂಡ ಹಾಕಿರಲಿಲ್ಲ, ಹಂಗೆ ಹೋಗಿದ್ದೆ. ಯಾಕಂದರೆ ನೀರಿರಲಿಲ್ಲ ಅಂತೇಳಿ. ನಮ್ಮ ಬಿಲ್ಡಿಂಗಲ್ಲಿ ಸ್ವಲ್ಪ ನೀರು ಪ್ರಾಬ್ಲಮ್ ಇದ್ದೇ ಇರುತ್ತೆ ಎನಿ ಟೈಮ್. ಸೊ ನೀರಿರಲಿಲ್ಲ ಅಂತ ಹೇಳಿ ಬೇಗ ಎದ್ದು ಹಾಗೆ ಹೊರ್ಟೋಗಿದ್ದೆ. ರಂಗೋಲಿ ಕೂಡ ನಾನು ಮಧ್ಯಾಹ್ನನೇ ಹಾಕ್ತಾಯಿದ್ದೀನಿ. ಸಿಂಪಲಾಗೆ ರಂಗೋಲಿ ಎಲ್ಲ ಹಾಕ್ಕೊಂಡೆ, ಯಾಕಂದರೆ ಟೈಮ್ ಕೂಡ ಆಗಿತ್ತು ಅಂತ ಹೇಳಿ ಬೇಗ ಬೇಗ ಪೂಜೆನೂ ಮುಗಿಸ್ಕೊಂಡೆ. ಇಡ್ಲಿ ತಿಂದಿದ್ದರಿಂದ ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು ಅಂತ ಹೇಳಿ ಬೇಗ ಪೂಜೆ ಕೂಡ ಮಾಡಿಕೊಂಡೆ. ಪೂಜೆ ಎಲ್ಲ ನೀಟಾಗಿ ಮುಗೀತು. ಪೂಜೆ ಎಲ್ಲ ಆದಮೇಲೆ ಇವತ್ತು ಊಟಕ್ಕೆ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಜೊತೆಗೆ ಟೊಮೊಟೊ ಕುರ್ಮ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಕಲಸಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಕುರ್ಮ ಮಾಡಿ ಇಟ್ಕೊಬಿಟ್ರೆ ಚಪಾತಿ, ಬಿಸಿ ಚಪಾತಿ ಮಾಡ್ಕೊಂಡು ತಿನ್ಬೋದು ಅಂತ ಕುರ್ಮನ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಏನಿಲ್ಲ, ಸಿಂಪಲ್ಲಾಗಿ ಎಣ್ಣೆಗೆ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಅದು ಸ್ವಲ್ಪ ಬ್ರೌನ್ ಕಲರ್ ಬಂದ ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಸಣ್ಣ ಅಂದರೆ ಸಣ್ಣ ಹಚ್ಚಿರೋ ಟೊಮೊಟೊನೂ ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಬೇಕು. ನಾನು ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ ಇದಕ್ಕೆ. ಮಸಾಲೆಗೆ ಏನಿಲ್ಲ, ಸಿಂಪಲ್ಲಾಗಿಯೇ ಸ್ವಲ್ಪ ಕಾಯಿ ಟೊಮೊಟೊ, ಒಂದು ಟೊಮೊಟೊ ಸ್ವಲ್ಪ ಕಾಯಿ, 1 ಕಪ್ ಕಾಯಿ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಿ ಗಟ್ಟಿಯಾಗಿ ರುಬ್ಕೋಬೇಕು. ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗಿರುತ್ತೆ. ನಾನು ಈ ಬಾಣಲಿಗೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೈ ಮಾಡಿಕೊಂಡು. ಏನಿಲ್ಲ, ಮಾಮೂಲಿ ಎಲ್ಲ ಇದಕ್ಕೂ ಹಾಕೋ ಥರನೇ ಸ್ಪೈಸಸ್ಸು, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರು, ಪೆಪ್ಪರ್ ಪೌಡ್ರು ಮತ್ತು ಧನಿಯಾ ಪೌಡ್ರು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಟೊಮೊಟೊ ಎಲ್ಲ ಸ್ವಲ್ಪ ಬೇಯೋವರೆಗೂ ವೇಟ್ ಮಾಡಿ ಆಮೇಲೆ ಮಸಾಲ ಪೌಡ್ರು, ರುಬ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಏನಿಲ್ಲ, ಪಟ ಪಟ ಅಂತ ಆಗ್ಬಿಡುತ್ತೆ. ಯಾರು ಬೇಕಾದರೂ ಮಾಡ್ಬೋದು. ತುಂಬ ಈಸಿ ಅಂದರೆ ಈಸಿಯಾಗಿರುತ್ತೆ ರೆಸಿಪಿ ಮಾತ್ರ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, ಜೊತೆಗೆ ಈಸಿಯಾಗಿ ಕೂಡ ಮಾಡ್ಬೋದು. ನೀವು ಮನೇಲಿ ಮಸ್ಟ್ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ತಿನ್ಬೋದು. ಅನ್ನ, ಮುದ್ದೆ ಎಲ್ಲದಕ್ಕೂ ಸರ್ವ್ ಮಾಡ್ಕೋಬೋದು.
ಅಷ್ಟರಲ್ಲಿ ನಾನು ಸೈಡಲ್ಲಿ ಚಟ್ನಿ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಚಪಾತಿ ಮಾಡೋದೇನು ನಾನೇನು ತೋರ್ಸೋಕ್ಕೋಗಿಲ್ಲ, ಯಾಕಂದರೆ ಎಲ್ಲರೂ ಕಾಮನಾಗಿ ಮಾಡೇ ಮಾಡ್ತೀರ, ಎಲ್ಲರಿಗೂ ಗೊತ್ತೇ ಇರುತ್ತೆ ಅಂತ ಚಪಾತಿ ಮತ್ತು ಚಟ್ನಿ ಎರಡನ್ನೂ ತೋರ್ಸೋಕ್ಕೋಗಿಲ್ಲ. ಚಟ್ನಿನೂ ನಾನು ತುಂಬ ಸಲ ತೋರಿಸಿದ್ದೀನಿ ವೀಡಿಯೋದಲ್ಲಿ, ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಸೊ ಅದಕ್ಕೆ ನಾನೇನು ಅದನ್ನು ಸಹ ತೋರ್ಸೋಕ್ಕೇನು ಹೋಗಿರಲಿಲ್ಲ. ಚಪಾತಿ ಕೂಡ ಮಾಡಿಕೊಂಡೆ ಸೈಡಲ್ಲೇ, ಊಟಕ್ಕೆ ರೆಡಿ ಆಗಿತ್ತು. ಮನೆಯವ್ರು ಆಚೆ ಹೋಗಿದ್ರು ಕೆಲಸಕ್ಕೆ, ಅವರು ಬಂದು ಊಟ ಎಲ್ಲ ಮುಗಿಸ್ಕೊಂಡು, ತುಂಬ ಮಳೆ ಬರ್ತಾಯಿತ್ತು. 3 ದಿನದಿಂದ ತುಂಬ ಮಳೆ ಬರ್ತಾಯಿದೆ. ಮಳೆ ನೋಡ್ತಾ ಇದ್ದು ಅಷ್ಟರಲ್ಲಿ ಹಣ್ಣು ತಿನ್ನೋಣ ಅಂತೇಳಿ ಒಂದು ದಾಳಿಂಬೆ ಹಣ್ಣು ತಿಂದು ಮಳೆ ನೋಡ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ನಿಮಗೆ ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋ ಅಂತ, ಜೊತೆಗೆ ಸಪೋರ್ಟ್ ಕೂಡ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.